600 ಕಿಲೋಮೀಟರ್ ಜರ್ನಿ ಇದು, ಅದು ಝೀರೋ ಮನಿಯಿಂದ. ಕೈಯಲ್ಲಿ ಒಂದು ಬೋರ್ಡ್ ಇದೆ, ಲಿಫ್ಟ್ ಪ್ಲೀಸ್ ಅಂತ. ಈ ರೀತಿ ಒಂದು ಲಾರಿ ಸಿಕ್ಕಿದ್ರೆ ಅದರಲ್ಲೂ ಹೋಗೋಣ. ಅವರೇ ಬಾಪ್ರೆ, ವಾಶ್ರೂಮ್ ಇಲ್ವೇ? ಆದ್ರೆ ಖುಲೆ ಮೇ ಜಾನ ಅಂತೆ. ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಬೇಕಂದ್ರೆ ನೀರ್ ಹಾಕೋಣ. ನಿಮ್ಮನೆ ಮಕ್ಕಳಿಗೆ ಆಗುತ್ತೆ ಅಂದ್ರೆ ನೀವು ಚಪ್ಪಲಿ ತಗೊಂಡು ಹೊಡಿಲಿಕ್ಕೆ ರೆಡಿ ಇದ್ದೀರಾ? ನನ್ನ ರೂಮಿಗೆ ಕರ್ಕೊಂಡು ಹೋಗ್ತೀನಿ. ನೀವು ಧಾರಾವಿ ಸ್ಲಮ್ಮಿಗೆ ಹೋಗಿದ್ರಿ, ಸ್ವಲ್ಪ ಆ ಫೀಲ್ ಬರ್ಬೋದು ಇವತ್ತು.
ಹೌದು,
999 ಗಂಟೆಗಳಲ್ಲಿ 28 ರಾಜ್ಯಗಳನ್ನ ಮುಗಿಸಿದೆ. 41 ಡೇಸ್ ಬರೀ ಲಿಫ್ಟ್ ತಗೊಂಡು ಹೋಗ್ತಾ ಇರೋದೆ. ಓ, ನೀವು ಸೋನುದ ಸಂಚಾರಿ ಅಲ್ವಾ ಅಂತಾರೆ. ಡ್ರೈವರ್ ಅನ್ನ ಟೆನ್ಷನ್ ಅಲ್ಲಿ ಕೂತಿದ್ದಾರೆ. ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದಾರೆ ಅಲ್ಲಿ.
ಮೇಡಮ್ ನೋಡಿದ್ರೆ ಹೋಗೋಣ, ಬರ್ತಡೇ ವಿಶ್ ಮಾಡಿ ಬರೋಣ.
ಲಿಫ್ಟ್ ಪ್ಲೀಸ್, ನಾನು ಸ್ವಲ್ಪ ಡ್ರಾಪ್ ಮಾಡಿ. ನಾನು ಹೇಳ್ತಿರೋದು ಮಾತಲ್ಲ, Sonu The Sanchari ಅಂತ ಒಬ್ಬರು ಯೂಟ್ಯೂಬರ್ ಹೆಣ್ಮಗಳು, ಅವರು ಈ ರೀತಿ ನಾನು ಕೇಳಿದಾಗೆ ಲಿಫ್ಟ್ ಕೊಡ್ತೀರಾ, ಲಿಫ್ಟ್ ಪ್ಲೀಸ್ ಅಂತ ಕೇಳ್ತಾ ಇಡೀ ದೇಶವನ್ನು, ಭಾರತದ ಎಲ್ಲ ರಾಜ್ಯಗಳನ್ನು 2 ಸಲ ಸುತ್ತಿ ಬಂದಿರುವಂಥ ಹೆಣ್ಮಗಳು ಯೂಟ್ಯೂಬಲ್ಲಿದ್ದಾರೆ Sonu The Sanchari ಅಂತ. ಮಿಲಿಯನ್ ಗಟ್ಟಲೆ ಅವ್ರ ವ್ಯೂಸ್ ಬರುತ್ತೆ. ಅಪರಿಚಿತ ಲಾರಿ ಚಾಲಕರ ಜೊತೆಗೆ, ಅಪರಿಚಿತ ವಾಹನಗಳ ಜೊತೆಗೆ ಡ್ರಾಪ್ ತೊಗೊಂಡು ಇಡೀ ದೇಶವನ್ನು 2 ಸಲ ನೋಡಿದಂತಹ ಧೈರ್ಯವಂತ ಹೆಣ್ಣುಮಗಳು Sonu The Sanchari ಅವರ ಈ ಬದುಕಿನ ಕಥೆಗೆ ನಿಮಗೆ ಸ್ವಾಗತ, Kalamadhyama ಕ್ಕೆ ಸ್ವಾಗತ. ಕೇಳೋಣ ಹೇಗಿದೆ ಹೆಣ್ಮಗಳ ಕತೆ. ಇದು ಬೆಂಗಳೂರಿನ ಅಂಜನಾಪುರ ಬಡಾವಣೆ. ಇಲ್ಲಿ ಮುನಿಸ್ವಾಮಪ್ಪ ಟ್ರಸ್ಟ್ ಅಂತ ಹೇಳಿ ಒಂದು NGO ಇದೆ. ಇಲ್ಲಿ ಅನೇಕ ಒಳ್ಳೊಳ್ಳೆ ಕೆಲಸಗಳನ್ನು ಇಲ್ಲಿ ಮಾಡ್ತಾರೆ ಮುನಿಸ್ವಾಮಪ್ಪ ಟ್ರಸ್ಟ್ನವರು. ಅಲ್ಲಿ ಅವರು NGOದಲ್ಲಿ ಕೆಲಸ ಮಾಡ್ತಾರೆ. ಸೊ ಏನು ಮಾಡ್ತಿದ್ದಾರೆ, ಹೇಗಿದೆ ಅವ್ರ ಮನೆ, ಹೇಗಿದೆ ಅವ್ರ ಲೈಫ್ ಎಲ್ಲ ನೋಡೋಣ. ಸ್ವಾಗತ ನಿಮಗೆ Kalamadhyama ಕ್ಕೆ, ನಮ್ಮ Sonu The Sanchari ಅವರ ಬದುಕಿಗೆ. ಬನ್ನಿ.
ಹರಿಯಾಣದಲ್ಲಿ ಯಾಕೋ ವಾತಾವರಣ ಚೆನ್ನಾಗಿಲ್ಲ. ಬಾಜಿ, thank you so much.
ಶುಭೋದಯ ಮೇಡಮ್.
ನಮಸ್ತೆ ಸರ್.
ಏನು ಮೇಡಮ್ ಸರ್ಪ್ರೈಸ್ ಭೇಟಿ ಕೊಟ್ರಿ ನಮಗೆ, ಸರ್ಪ್ರೈಸಾಗಿ ಕಾಣಿಸ್ಕೊಟ್ರಿ, ದರ್ಶನ ಕೊಟ್ರಿ, ಹೇಗಿದ್ದೀರಾ?
ನಮಸ್ತೆ. ಹೌದು ಹೌದು, ನೀವು ನನಗೆ ಲೈಕ್ ನೀವು ಬಂದಿರೋದೇ ಒಂದು ದೊಡ್ಡ ಖುಷಿ ಸರ್. ನಿಮ್ಮನ್ನು ನೋಡೋದು ಒಂದು ಗುರಿ ಇತ್ತು ನನಗೆ, ನಿಮ್ಮ ಜೊತೆ ಮಾತಾಡೋದು ಅದಿವತ್ತು ಫುಲ್ಫಿಲ್ ಆಗ್ತಾ ಇದೆ.
Thank you. ದೊಡ್ಡ ಮಾತು, ದೊಡ್ಡ ಮಾತು. ನೀವು ತುಂಬ ಕಡೆ ಟ್ರಾವೆಲ್ ಮಾಡ್ತೀರಿ, ತುಂಬ ಬೋಲ್ಡಾಗಿ. ನಾನು ನೋಡಿದ್ದೀನಿ, ನೀವು ಲಾರಿ ಎಲ್ಲ ಡ್ರಾಪ್ ಹಾಕ್ಕೊಂಡು ಓಡಾಡ್ತಿರ್ತೀರ ಡೇ ನೈಟು ಅಂದೆ. ನಮಗೆ ಎಷ್ಟೋ ಸಲ ಭಯ ಆಗುತ್ತೆ, ಆದರೆ ಅದನ್ನೆಲ್ಲ ಮೀರಿ ನೀವು ಟ್ರಾವೆಲ್ ಮಾಡೋದು ಸುಮ್ಮನಲ್ಲ. ಅದು ನಮ್ಮ ಯಾವುದೋ ಕಂಫರ್ಟ್ ಝೋನಲ್ಲಿ ಓಡಾಡೋದು ಬೇರೆ, ಆದರೆ ಗೊತ್ತಿಲ್ಲದಿರೋ ಏರಿಯಾಗಳಲ್ಲಿ ಓಡೋದು ಬೇರೆ.
ಹೌದು,
ಸೊ ತುಂಬ ರಿಸ್ಕ್ ತೊಗೊಂಡು ಓಡ್ತಿದ್ರಿ. ಸೊ ಒಳ್ಳೇದಾಗಲಿ ನಿಮಗೆ ಅಂತ ಕೇಳ್ಕೊತೀನಿ.
Thank you sir.
So ಅನುಭವ ಎಲ್ಲ ಆಮೇಲೆ ಮಾತಾಡೋಣ.
ಖಂಡಿತ.
ಸೊ ಎಲ್ಲಿಗೆ ಬಂದು ಕರೆಕ್ಟಾಗಿ ಹೇಳಿದ?
ಈಗ ಸದ್ಯಕ್ಕೆ ನೀವು ಟಿ ಮುನಿಸ್ವಾಮಪ್ಪ ಅನ್ನೋ ಟ್ರಸ್ಟ್ ಇದು.
ಹ್ಞೂ
ಸೊ ಇಲ್ಲಿ ನಾವು ಬೇರೆ ಬೇರೆ ಸಂಸ್ಥೆಯವರೆಲ್ಲ ಸೇರಿ ಕೆಲಸ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ಸಂಸ್ಥೆ ಮಕ್ಕಳ ಜಾಗೃತಿ ಅಂತ.
ಹ್ಞೂ
ನಾನು ಮಕ್ಕಳ ಜಾಗೃತಿ ಕಡೆಯಿಂದ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮದು ಈ ಬೋರ್ಡ್ ನೋಡ್ತಾ ಇದ್ದೀರಲ್ಲ, ಇದು ಯುವ ಕೆಫೆ ಅಂತ.
ಹ್ಞೂ ಯುವ ಕೆಫೆ.
ಯುವ ಕೆಫೆ ಅಂತ youth centre, community youth centre ನಾವು ರನ್ ಮಾಡ್ತಾ ಇದ್ದೀವಿ.
ಹ್ಞೂ okay. ಯುವ ಕೆಫೆ, ಯುವಕರಿಂದ ಯುವಕರಿಗಾಗಿ.
ಯುವ ಕೆಫೆ, ಹೌದು.
ಹ್ಞೂ
ಕೆಫೆ, ಯುವ ಕೆಫೆ ಯಾಕೆ ಅಂದರೆ ಒಂದು ಫ್ಯಾನ್ಸಿ ವರ್ಡ್, ಮಕ್ಕಳಿಗೂ ಒಂಥರ ಖುಷಿ ಅನಿಸುತ್ತೆ.
ಹ್ಞೂ ಓಕೆ.
ಸೊ ಹಾಗಾಗಿ ಈ ಒಂದು ಹೆಸರಿಟ್ಕೊಂಡು ನಾವು ಯೂತ್ ಸೆಂಟರ್ನ ರನ್ ಮಾಡ್ತಾ ಇದ್ದೀವಿ.
ಹ್ಞೂ
ಕಮ್ಯುನಿಟಿಯಲ್ಲಿರುವಂಥ ಯೂತು ಅವರಿಗೆ ಲೈಫ್ ಸ್ಕಿಲ್ಸ್ ಆಗಿರಬಹುದು, ಇಂಗ್ಲೀಷ್ ಸ್ಪೀಕಿಂಗ್ ಸ್ಕಿಲ್ಸ್ ಆಗಿರ್ಬೋದು, ಅವ್ರನ್ನ ಜಾಬಿಗೆ ರೆಡಿ ಮಾಡುವಂಥದ್ದು.
ಹ್ಞೂ
ಸೊ ಆ ಒಂದು ಕೆಲಸದಲ್ಲಿ ನಾವಿದ್ದೀವಿ ಇಲ್ಲಿ.
ಅಂದರೆ skills training ಉದಾಹರಣೆಗೆ?
Skills training special, like ಈಗ ಬೇಸಿಕ್ ಕಂಪ್ಯೂಟರ್ ಎಷ್ಟೋ ಜನ ಗೊತ್ತಿರಲ್ಲ, ಬೇಸಿಕ್ ಇಂಗ್ಲೀಷ್ ಗೊತ್ತಿರೋದಿಲ್ಲ, ಮಾತಾಡೋಕ್ಕೆ ಧೈರ್ಯ ಇರಲ್ಲ, ಲೈಫಲ್ಲಿ ಏನು ಗುರಿಗಳಿರಲ್ಲ, ಸೊ ಅವರ ಓವರ್ ಆಲ್ ಒಂದು ಲೈಫನ್ನ ಹೇಗೆ ಅವ್ರು ತಗೊಂಡು ಹೋಗ್ಬೇಕು ಮುಂದೆ, ಆ ಎಲ್ಲ ಮೆಂಟರಿಂಗ್ ಪ್ರೋಸೆಸ್ ಆಗಿರಬಹುದು, ಒಂಥರ ಗೈಡ್ ಥರ ನಾವಿಲ್ಲಿರ್ತೀವಿ.
ಹ್ಞೂ ಹ್ಞೂ
ಅಂದರೆ ಪ್ರೋಗ್ರಾಮ್ನ ಅಂಡರ್ ಮಕ್ಕಳ ಜಾಗೃತಿ ರನ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ Youth centre ಅಂದರೆ Yuva cafe and funky rainbow ಎರಡೂ ಸೇರಿನಾ?
ಸೊ ಇದೊಂದು youth centre. Youth centre. ಇಲ್ಲ ಇಲ್ಲ, ಫಂಕಿ ರೈನ್ಬೋ ಹೋಮೇ ಬೇರೆ.
ಬೇರೆ.
ಇದು ಈಗ ನಾನು ಸದ್ಯಕ್ಕೆ ಈಗ ಮೇ ಬಿ ನಿಮ್ಮ ಚಾನಲಲ್ಲಿ ಕನ್ಫ್ಯೂಸ್ ಆಗ್ಬೋದು ಕೆಲವರಿಗೆ.
ಹ್ಞೂ
ನಾನು ವರ್ಕ್ ಮಾಡ್ತಾ ಇರೋದು ಇಲ್ಲಿ, ಯೂಟ್ಯೂಬ್ ನನ್ನ ಪ್ಯಾಷನ್ ಅಷ್ಟೇ.
ಹ್ಞೂ
ರಜೆ ಇದ್ದಾಗ, ಟ್ರಾವೆಲ್ ಇದ್ದಾಗ ಯೂಟ್ಯೂಬ್ ಮಾಡ್ತಾ ಇರ್ತೀನಿ.
ಓಕೆ,
ನೀವು ಇಲ್ಲಿ ಬಂದಿರೋದ್ರಿಂದ ಇದು ಜಸ್ಟ್ ಪರಿಚಯ ಮಾಡಿಸ್ತಾ ಇದ್ದೀನಿ ಅಷ್ಟೇ.
ಸೂಪರ್. ಇಲ್ಲ, ತುಂಬ ಆ್ಯಕ್ಚುಲಿ ನಿಮ್ಮ ಬದುಕು ನೋಡೋಕ್ಕೆ ಅಂತಲೇ ಬಂದಿರೋದ್ರಿಂದ ನಿಮ್ಮ ಬದುಕಿನ ಭಾಗ ಇದು.
ಹೌದು,
ಸೊ ನೀವು ನಿಮ್ಮ ಹವ್ಯಾಸಕ್ಕೆ ಅಥವಾ ನಿಮ್ಮ ಆಸಕ್ತಿಗೋಸ್ಕರ ಟ್ರಾವೆಲ್ ಮಾಡ್ತೀರಿ ಮತ್ತು ಯೂಟ್ಯೂಬರ್ ಆಗ್ತೀರಿ.
ಹಾಂ ಹೌದು. ನಾನು ಒಂದು ವರ್ಷ ಜಾಬ್ ಬಿಟ್ಬಿಟ್ಟಿದ್ದೆ.
ಹಾಂ.
ನಾನು ಇವ್ರಿಗೆ ಹೇಳಿದ್ದೆ, ನಾನು ಒಂದು ಟ್ರಾವೆಲ್ ಮಾಡ್ಬೇಕಂತ ಇದ್ದೀನಿ, ಹೀಗೆ ಮಾಡ್ಬೇಕಂತ ಇದ್ದೀನಿ, ಅನ್ಯೂಶುವಲ್ ಆಗೇ ಮಾಡ್ಬೇಕಂತ ಇದ್ದೀನಿ, ಏನಾಗುತ್ತೆ ಗೊತ್ತಿಲ್ಲ, ರಜೆ ಅಂತೂ ನೀವು ಕೊಡಲ್ಲ, ನಾನು ಜಾಬ್ ಬಿಡ್ತೀನಿ, ಮತ್ತೆ ಇಲ್ಲಿ ವಾಪಸ್ ಬರ್ತೀನೋ ನಂಗೆ ಗೊತ್ತಿಲ್ಲ, ಬೇರೆ ಕಡೆ ಜಾಬ್ ಮಾಡೋದು ನಾನು ಮಾಡೇ ಮಾಡ್ತೀನಿ, ಬಟ್ ನಾನು ಒಂದು ವರ್ಷ ಅಂತೂ ಬ್ರೇಕ್ ತೊಗೊಳ್ತಾ ಇದ್ದೀನಿ ಅಂತ ಶುರು ಮಾಡಿದ್ದು ಹಿಚೈಕಿಂಗ್ ಅಂತ.
ಹ್ಞೂ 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 ಹ್ಞೂ
999 ಗಂಟೆಗಳಲ್ಲಿ ಭಾರತದ್ದು 28 ರಾಜ್ಯಗಳಲ್ಲಿ ಹಿಚೈಕಿಂಗ್ ಮಾಡಿದೆ.
ಎಲ್ಲ ಗಾಡಿಗಳು ನಿಂತಿದೆ ನನ್ನ ಎದುರುಗಡೆ. ಸ್ವಲ್ಪ ಅನುಮಾನ ಬರುತ್ತೆ ನನಗೆ.
ಮಾಡಿರೋದು MSW education, master of social work, ಅದರಲ್ಲಿ ಮೆಡಿಕಲ್ ಆ್ಯಂಡ್ ಸೈಕೆಟ್ರಿ ಮಾಡಿದ್ದೆ.
ಹ್ಞೂ ಹ್ಞೂ
ಉಡುಪಿಯಲ್ಲಿ ಓದಿರೋದು, ಡಿಗ್ರಿ ಮಾಸ್ಟರ್ ಡಿಗ್ರಿ ಎಲ್ಲ ಉಡುಪಿಯಲ್ಲಿ ಆಗಿರೋದು. ಚಿಕ್ಕಮಗಳೂರು NR ಪುರ ತಾಲೂಕಲ್ಲಿ SSLC ಮತ್ತು PU ತನಕ ಓದ್ಕೊಂಡೆ. ಸೊ ಇದು ಎಜುಕೇಷನ್ ಬ್ಯಾಕ್ಗ್ರೌಂಡು. ಸೊ ನಾನು ಏನು ಓದಿದ್ದೀನಿ ಮತ್ತು ಈ ಜಾಬಿಗೆ ನಾನು ಫಿಟ್ ಆಗಿದ್ದೀನಿ, ಕಮ್ಯುನಿಟಿಯಲ್ಲಿ ಯೂತ್ ಜೊತೆ ಮಾತಾಡೋದು.
ಹ್ಞೂ
ಸೊ ಇದು ನನ್ನ ಪ್ಯಾಷನ್ ಕೂಡ, ಸೋಷಿಯಲ್ ವರ್ಕ್ ಕೂಡ ಪ್ಯಾಷನ್, ಟ್ರಾವೆಲಿಂಗ್ ಕೂಡ ಪ್ಯಾಷನ್.
ಸೋಷಿಯಲ್ ವರ್ಕ್. ಹ್ಞೂ
ನಿಜ ಹೇಳಬೇಕಂದ್ರೆ ಒಂದು ಬ್ಯೂಟಿಫುಲ್ ಲೈಫ್ನ ಲೀಡ್ ಮಾಡ್ತಾ ಇದ್ದೀನಿ, ಕೆಲಸನೂ ಮಾಡ್ತಾ ಇದ್ದೀನಿ, ಟ್ರಾವೆಲಿಂಗು ಮಾಡ್ತಾ ಇದ್ದೀನಿ.
ಹ್ಞೂ
ಬಟ್ ನಾನು ಒಂದು ವರ್ಷ ಕೆಲಸ ಬಿಟ್ಟಿದ್ದು ಏನಕ್ಕಂದರೆ, ಲೈಕ್ ನನಗೆ ಒಂದು ವರ್ಷ ಈ ಹಿಚೈಕಿಂಗ್ ಮಾಡೋದಿದೆಯಲ್ಲ ಸರ್, ಇದಕ್ಕೆ ಯಾವ ಟೈಮಲ್ಲಿ ಎಲ್ಲಿ ಏನಾಗ್ಬೋದು ಗೊತ್ತಿಲ್ಲ ನಮಗೆ.
ಹ್ಞೂ
2-3 ದಿನ ಲೀವ್ ತೊಗೊಂಡು ಮಾಡೋಕ್ಕಾಗಲ್ಲ, ಇಡೀ ಇಂಡಿಯಾ ಎಲ್ಲ ಸುತ್ತಕ್ಕಾಗಲ್ಲ.
ವೀಕೆಂಡಲ್ಲಿ ಹೋಗ್ತೀನಿ.
ವೀಕೆಂಡಲ್ಲಿ ಇವಾಗ ಮಾಡ್ತಾ ಇದ್ದೀನಿ, ಆಗ ನಂಗೆ ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಆವಾಗ ಫುಲ್ 6 ಮಂತ್ ನಾನೆಲ್ಲರಿಗೂ ಅವರಿಗೆ ಕನ್ವಿನ್ಸ್ ಮಾಡಿನೇ ಹೋಗಿದ್ದು.
ಹ್ಞೂ ಹ್ಞೂ
ಕೆಲವ್ರು ಹೇಳ್ತಿದ್ರು ವೀಕೆಂಡಲ್ಲಿ ಮಾಡ್ಬೋದಲ್ಲ ಅಂತ, ಬಟ್ ಹಿಚೈಕಿಂಗ್ ಎಲ್ಲ ವೀಕೆಂಡಲ್ಲಿ ಮಾಡೋಕ್ಕಾಗಲ್ಲ.
ಏನು ಹಿಚ್ ಹೈಕಿಂಗ್ ಅಂದರೆ?
ಹಿಚ್ ಹೈಕಿಂಗ್ ಅಂದರೆ ಅದೊಂದು ಫಾರಿನ್ ಕಾನ್ಸೆಪ್ಟ್, ಇಂಡಿಯಾದಲ್ಲಿ ತುಂಬ ಅಪರೂಪಕ್ಕೆ ಬಂತದು.
ಹ್ಞೂ ಹ್ಞೂ
ಕೆಲವ್ರು ಮಾತ್ರ ಅದನ್ನು ಮಾಡಿದರು, ಹಿಂದಿ ಟ್ರಾವೆಲರ್ಸ್ ಎಲ್ಲ ಮಾಡಿದರು. ಕರ್ನಾಟಕದಲ್ಲಿ ಕನ್ನಡ ಯೂಟ್ಯೂಬರ್ಸ್ ಯಾರೂ ಮಾಡಿರಲಿಲ್ಲ.
ಹ್ಞೂ
ಸೊ ಯೂಟ್ಯೂಬಲ್ಲಿ ಬೆಳಿಬೇಕನ್ನೋ ಒಂದು ಆಸೆನೂ ಇರುತ್ತೆ, ಮೇ ಬಿ ಇದೊಂದು ಅವಕಾಶ ಮಾಡೋಣ, ಮತ್ತು ಹುಡುಗಿಯರು ಯಾರೂ ಮಾಡಿಲ್ಲ, ಶುರು ಮಾಡೋಣ ಅಂತ ನಾನು ಒಂದು ಕಾನ್ಸೆಪ್ಟನ್ನ ರೆಡಿ ಮಾಡಿಕೊಂಡೆ.
ಹ್ಞೂ
999 ಗಂಟೆಗಳಲ್ಲಿ ಬೆಂಗಳೂರಿಂದ ಗೋವಾ ತನಕ ಲಿಫ್ಟ್ ತೊಗೊಂಡೆ, ಗೋವಾಯಿಂದ ಮತ್ತೆ ಮುಂಬೈ, ಗುಜರಾತ್, ರಾಜಸ್ಥಾನ್ ಹೀಗೆ ಎಲ್ಲ ಮುಗಿಸಿ 28 ರಾಜ್ಯಗಳನ್ನು ಮುಗಿಸಿದೆ.
ಹ್ಞೂ ಹ್ಞೂ
ಜಮ್ಮು ಕಾಶ್ಮೀರಿಗೆ ಹೋಗಿಲ್ಲ ಆ ಟೈಮಲ್ಲಿ.
ಹಾಂ.
ಎಲ್ಲ ರಾಜ್ಯ 28 ಮುಗಿಸಿ ಕೇರಳದಿಂದ ಎಂಟರ್ ಆಗಿದ್ದು ನಾನು ಮತ್ತೆ ಕರ್ನಾಟಕಕ್ಕೆ.
ಕರ್ನಾಟಕಕ್ಕೆ. ಅಂದರೆ ಇಡೀ ಭಾರತ ಒಂದು ಸರ್ಕಲ್ಲು.
ಭಾರತ ಒಂದು ಸರ್ಕಲ್, ಅದು 972 ಗಂಟೆಗಳಲ್ಲಿ ಮುಗಿಸಿದ್ದೀನಿ.
999 ಗಂಟೆ ಅಂತ ಟಾರ್ಗೆಟ್ ಹಾಕ್ಕೊಂಡ್ರೆ.
ಟಾರ್ಗೆಟ್ ಹಾಕ್ಕೊಂಡು 972 ಗಂಟೆಯಲ್ಲಿ ಮುಗಿಸಿದ್ದೀನಿ.
ಹ್ಞೂ
ಮೇ ಬಿ ಆ ಚಾನಲ್ ಲಿಂಕ್, ಇದು ಆ ವಿಡಿಯೋ ಕೊನೆ ಲಿಂಕ್ನ ಬೇಕಾದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಶೋ
ಇವ್ರು ಕಾರ್ ನಿಲ್ಸಿದ್ರು, ಫುಲ್ ಟೈಟ್, ಒಬ್ಬ ಫುಲ್ ಟೈಟ್ ಡ್ರೈವರ್ ಅಂತೂ ಫುಲ್ ಟೈಟ್.
ಯಾವ ವರ್ಷ?
2 ವರ್ಷದ ಹಿಂದೆ ಸರ್, ಜಾಸ್ತಿ ಇಲ್ಲ, 1.5 ವರ್ಷ ಹಿಂದೆ ಮ್ಯಾಕ್ಸಿಮಮ್.
2022.
ಯಾಕಂದ್ರೆ ನಾನು ಇಲ್ಲಿ ಕೆಲ್ಸಕ್ಕೆ ಬಂದು 1 ವರ್ಷ ಆಯಿತು.
ಹ್ಞೂ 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 ಹ್ಞೂ
ಸೊ 1.5 ವರ್ಷ ಹಿಂದೆ ಅಷ್ಟೇ.
ಅಂದರೆ 972 ಗಂಟೆ ಅಂದರೆ ಎಷ್ಟು ದಿವಸ ಅದು?
41 ಡೇಸ್ ಆಯಿತು.
ಹಾಂ
41 ಡೇಸು ಬರೀ ಲಿಫ್ಟ್ ತೊಗೊಂಡು ಹೋಗ್ತಾ ಇರೋದೆ. ಸ್ಟೇ ಎಲ್ಲ ಆಗೋದು ಕೆಲವೊಂದು ಕಡೆ ಢಾಬಾಗಳಲ್ಲಿ, ಪೊಲೀಸ್ ಸ್ಟೇಷನಲ್ಲಿ ಸ್ಟೇ ಆಗಿದ್ದೀನಿ, ಯಾಕಂದರೆ ಅಲ್ಲಿ ಬೆಸ್ಟ್ ಸೇಫ್ಟಿ.
ಹಾಂ
ರೈಲ್ವೆ ಸ್ಟೇಷನಲ್ಲಿ ತುಂಬ ನನಗೆ ಹೆಲ್ಪ್ ಆಗಿದೆ, ಅಂದರೆ ರೈಲ್ವೆ ಸ್ಟೇಷನಲ್ಲಿ ಸ್ಟೇ ಆಗಿದ್ದು. ಮತ್ತು ಕೆಲವರೆಲ್ಲ ಮನೇಲಿ ಹೋಸ್ಟ್ ಮಾಡಿದರು, ಇಷ್ಟು ದೂರದಿಂದ ಬಂದಿದ್ದೀರಾ ಬನ್ನಿ ನಮ್ಮ ಮನೇಲಿ ಇವತ್ತು ಅಂತ ಅವರು ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹ್ಞೂ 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 ಓಕೆ.
ಎಸ್, ಹಾಂ, 41 ದಿವಸ
900 ಅಂದರೆ 41 ದಿವಸ ಯಾವುದೇ ಖರ್ಚು, ಹೆಚ್ಚು ಖರ್ಚಿಲ್ಲದೆ.
ಹೆಚ್ಚು ಖರ್ಚಿಲ್ಲದೆ.
ಹಾಂ ಓಕೆ.
ವಿಶೇಷ ಅಂದರೆ ಇನ್ನೊಂದು ಟ್ರಾವೆಲ್ ಮಾಡಿದೆ ನಾನು, ಏನು ಖರ್ಚು ಇಲ್ಲದೇನೆ ಮಾಡಿರೋದು.
ಹ್ಞೂ
ಅದು ಜಮ್ಮು ಕಾಶ್ಮೀರ್ 999ರಲ್ಲಿ ನಾನು ಹೋಗಿರಲಿಲ್ಲಲ್ಲ,
ಏನ ಜಮ್ಮು ಕಾಶ್ಮೀರ ಓ ಈ ಸ್ಕೀಮಲ್ಲಿ.
ಈ 999 ಜರ್ನಿಯಲ್ಲಿ ಜಮ್ಮು ಕಾಶ್ಮೀರಿಗೆ ಹೋಗಿರಲಿಲ್ಲ ನಾನು.
ಹ್ಞೂ
ಸೊ ನಾನೇನು ಮಾಡಿದೆ, ಇನ್ನೊಂದು ಸಲ ಹಿಚೈಕಿಂಗ್ ಮಾಡಬೇಕು, ಯಾಕೋ ಇದು ಅಷ್ಟು ಸಂತೃಪ್ತಿ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ, ಕರ್ನಾಟಕದಲ್ಲಿ ಮತ್ತೆ ಕನ್ಯಾಕುಮಾರಿಯಿಂದ ಕಾಶ್ಮೀರ್ ತನಕನೂ K2K ಅಂತ ಸೀರೀಸ್ ಮಾಡಿದೆ.
ಹಾಂ
ಅದು ನೀವು ಹೇಳ್ದಂಗೆ, ಅಂದರೆ ಈಗ ನಿಮ್ಮ ಪ್ರಶ್ನೆ ಏನಿತ್ತು, ಹೆಚ್ಚು ಖರ್ಚಲ್ಲ, ಅದರಲ್ಲಿ ನಾನು 1 ರೂಪಾಯಿನೂ ಖರ್ಚು ಮಾಡಿಲ್ಲ.
K2K hitchhiking.
Hitch hiking plus ಊಟ ಇರಲಿಕ್ಕೆ ಎಲ್ಲ ಕೂಡ ಜನಗಳ ಹತ್ರನೇ, ಬಟ್ ಕೆಲಸ ಮಾಡಿ ಫ್ರೀಯಾಗಿ ತಗೊಂಡಿಲ್ಲ.
ಹಾಂ ಹಾಂ
ಈಗ ಎಕ್ಸಾಂಪಲ್ಲು ಕನ್ಯಾಕುಮಾರಿ ತನಕ ನಾವು ಅಂದರೆ ನಾನು ಹೊಸ ಯೂಟ್ಯೂಬರ್ಸ್ನ ಇನ್ವೈಟ್ ಮಾಡಿದ್ದೆ ನನ್ನ ಚಾನಲಲ್ಲಿ.
ಓಕೆ.
ಅವ್ರು ನನ್ನ ಜೊತೆ 100 ಗಂಟೆ ಟ್ರಾವೆಲ್ ಮಾಡಬಹುದು ಅಂತ ಇನ್ವೈಟ್ ಮಾಡಿದ್ದೆ.
ಹ್ಞೂ
ಅದರಲ್ಲಿ ಒಬ್ಬರು ಹರ್ಷ ಅಂತ ಬಂದಿದ್ರು, ಅವರು ಗಿಟಾರಿಸ್ಟ್, ಅಂದರೆ ಅವ್ರಿಗೇನೋ ಟ್ಯಾಲೆಂಟ್ ಇರಬೇಕು. ಸೊ ಗಿಟಾರಿಸ್ಟ್ ಬಂದರು, ನಾವು ಇಬ್ಬರು ಬೆಂಗಳೂರಿಂದ ಕನ್ಯಾಕುಮಾರಿ ತನಕ ಟ್ರೈನಲ್ಲಿ ಹೋದ್ವಿ.
ಓಕೆ.
ಸೊ ಕನ್ಯಾಕುಮಾರಿಯಿಂದ ನಾವು ದುಡ್ಡೆಲ್ಲ ಖರ್ಚು ಮಾಡೋಂಗಿಲ್ಲ, ಇನ್ನು ಇಲ್ಲಿಂದ ಶುರು ಮಾಡಬೇಕು ಅಂತ.
ಓಕೆ.
ಫಸ್ಟ್ ಡೇ ನಾವು ಮಾಡಿದ್ದು ಕನ್ಯಾಕುಮಾರಿ ಹತ್ರ ಈ ರೋಡ್ ಸೈಡಲ್ಲೆಲ್ಲ ಶಾಪ್ ಇರುತ್ತಲ್ಲ, ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಅವ್ರ ಹತ್ರ ಕೆಲಸ ಮಾಡಿದ್ವಿ.
ಹ್ಞೂ ಅಂಗಡಿಗಳು,
ನಿಮ್ಮ ಶಾಪಲ್ಲಿ ನಾವು ಸೇಲ್ ಮಾಡ್ತೀವಿ, ಸೊ ನೀವು ನಮ್ಮ ಸೇಲ್ಸ್, ನಾವು ಎಷ್ಟೋ 200 ರೂಪಾಯಿನೋ 250 ರೂಪಾಯಿನೋ ಬಿಸ್ನೆಸ್ ಮಾಡಿದ್ವಿ.
ಸೇಲ್ಸ್ ಗರ್ಲ್.
ಆಂಟಿ ಖುಷಿಯಾಗಿ ಮನೆಗೆ ಕರ್ಕೊಂಡೋದ್ರು, ಬನ್ನಿ ನೀವು ಇಲ್ಲೆಲ್ಲ ಮಲ್ಗೋದು ಬೇಡ, ನಮಗೆ ಬೇಕಾಗಿದ್ದೇ ಅದು, ಊಟದ್ದು ಒಂದು ಇರ್ಲಿಕ್ಕೊಂದು, ಅದೇ ಟಾರ್ಗೆಟ್ ಇದ್ದಿದ್ದು.
ಹಾಂ ಹಾಂ ಎರಡು ತುಂಬ ಮುಖ್ಯವಾದ ಖರ್ಚು.
ತುಂಬ ಮುಖ್ಯವಾದ ಖರ್ಚು ಪ್ಲಸ್ ಸೇಫ್ಟಿ ಕೂಡ ಇಂಪಾರ್ಟೆಂಟ್ ಅಲ್ಲ.
ಹ್ಞೂ
ಅದಕ್ಕೆ ಸೀದಾ ಅವ್ರ ಮನೆಗೆ ಹೋದ್ವಿ.
ಹ್ಞೂ
ತಿರ್ಗಾ ಅವ್ರ ಮನೇಲೂ ಹೇಳಿದ್ವಿ, ನಾವು ಫ್ರೀಯಾಗಿ ಇಲ್ಲಿ ಏನೂ ತಿನ್ನಲ್ಲ, ಏನಾದರೂ ಕೆಲಸ ಮಾಡ್ತೀವಿ ಅಂತ.
ಹ್ಞೂ
ಸರಿಮ್ಮ ಪಾತ್ರೆ ತೊಳಿ, ಈರುಳ್ಳಿ ಎಲ್ಲ ಹೆಚ್ಕೊಡು ಅಂತ. ಸೊ ಈ ರೀತಿ ನಾವು ಮಾಡ್ತಾ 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 ಕಾಶ್ಮೀರ್ ತನಕನೂ ಹೋಗಿದ್ದು.
ಎಷ್ಟು ದಿವಸ?
ಅದು 39 ದಿನ ತಗೊಂಡಿದೆ.
ಹ್ಞೂ
ವಿಶೇಷ ಅಂದರೆ ಹೋದ ವರ್ಷ ಆಗಸ್ಟ್ 15ಕ್ಕೆ ನಾನು ಅಲ್ಲಿದ್ದೆ,
ಆಗಸ್ಟ್ 15ಕ್ಕೆ ಸ್ವತಂತ್ರ ದಿನಾಚರಣೆ ದಿವಸ 2023.
ಶ್ರೀನಗರಲ್ಲಿದ್ದೆ. ಹೌದು, 2023 ಅಥವಾ 22, ಅದು ಕೂಡ ಲಾಸ್ಟ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ವಾವ್. ಹಾಂ. ಹ್ಞೂ
ತುಂಬ ಖುಷಿಯಾಗಿದೆ ಏನಂದರೆ ಅಲ್ಲಿ ಎಲ್ಲ ನಮ್ಮ ಇಂಡಿಯಾ ಫ್ಲ್ಯಾಗ್ ಹೇಗೆ ಹಾರಿಸ್ತಾ ಇದ್ರು, ಮತ್ತು ಶ್ರೀನಗರಲ್ಲೆಲ್ಲ ಅದಕ್ಕಿಂತ ಹಿಂದೆ ಫ್ರೀಡಮ್ನ ಅಥವಾ ಇಂಡಿಪೆಂಡೆನ್ಸ್ ಡೇನ ಸರಿಯಾಗಿ ಯಾರೂ ಆಚರಣೆ ಮಾಡ್ತಿರ್ಲಿಲ್ಲ, ಬೇರೆ ಬೇರೆ ಕಾರಣದಿಂದ, ಬೇರೆ ಬೇರೆ ರಾಜಕೀಯ ಕಾರಣ ಅದು ಇದು ಅಂತ.
ಹ್ಞೂ
ಬಟ್ ನಾನು ಹೋಗಿದ್ದು ಟೈಮ್ ಎಷ್ಟು ಚೆನ್ನಾಗಿತ್ತು ಅಂದರೆ ಎಲ್ಲರೂ ಡಾನ್ಸ್ ಮಾಡ್ತಿದ್ದಾರೆ, ಎಲ್ಲರೂ ಜೈಕಾರ ಹಾಕ್ತಿದ್ದಾರೆ, ಭಾರತಾಂಬೆಗೆ ಜೈ ಅಂತ ಹೇಳ್ತಿದ್ದಾರೆ. ಅದ್ರಲ್ಲಿ ನಮ್ಮದು ಒಂದಿರಲಿ ಅಂತ ನಾನು ಕನ್ನಡ ಬಾವುಟನ ಇಟ್ಕೊಂಡು ನಾನು ಕೂಡ ಸೆಲೆಬ್ರೇಟ್ ಮಾಡಿದೆ.
ಹ್ಞೂ
ಅಷ್ಟು ಫ್ರೀಯಾಗಿ ಬಿಡಲ್ಲ ಅಲ್ಲಿ, ತುಂಬ ರಿಸ್ಟ್ರಿಕ್ಷನ್ಸ್ ಎಲ್ಲ ಇತ್ತು.
ಹ್ಞೂ
ಬಟ್ ನಾನು ಹೋದಾಗ ತುಂಬ ತುಂಬ ಚೆನ್ನಾಗಿತ್ತು.
ಗ್ರೇಟ್. ಓಕೆ.
ಸೊ ಇದು K to K journey. ಇವ್ರ ಹತ್ರ ಇವಾಗ ಕುಕ್ಕರ್ ಇದೆ, ಇದ್ರಲ್ಲಿ ಅನ್ನ ಮಾಡೋಣ.
ಸೊ ಎರಡು ಜರ್ನಿ ಮಾಡಿದಿರಿ ಇಡೀ ಇಂಡಿಯಾ.
ಹೌದು
ಒಂದು 972 ಅವರ್ಸು, 972 ಗಂಟೆ ಒಂದು, ಅದು ಎಕ್ಸೆಪ್ಟ್ ಜಮ್ಮು ಕಾಶ್ಮೀರ.
ಹೌದು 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 ಹೌದು
ಎರಡನೇದು K2K, ಇಡೀ ಇಂಡಿಯಾ, ಇಡೀ ಇಂಡಿಯಾ, ಎಲ್ಲ ರಾಜ್ಯ.
ಹೌದು, ಇಡೀ ಇಂಡಿಯಾ ಆಯಿತು, ಎಲ್ಲ ರಾಜ್ಯ ಆಯಿತು,
ವಾವ್, ಯಾವ ರಾಜ್ಯನೂ ಬಿಟ್ಟಿಲ್ಲ.
ಯಾವ ರಾಜ್ಯನೂ ಬಿಟ್ಟಿಲ್ಲ.
ಓ ಮೈ ಗಾಡ್.
ಖುಷಿ ಏನಂದ್ರೆ ಎಲ್ಲ ರಾಜ್ಯದಲ್ಲೂ ಪರಿಚಯದವ್ರು ಇದ್ದಾರೆ.
ಹಾಂ.
ಈಗ ಎಲ್ಲಿ ಹೋದ್ರೂ ಯಾರು ಹೋಟೆಲಿಗೆ ಹೋಗ್ಬೇಕು ಅದೆಲ್ಲ ಇಲ್ಲ, ಒಂಥರ ಆ ಒಂದು ಬಾಂಧವ್ಯ ಇದೆ ಇವಾಗ, ಚೆನ್ನಾಗಿ ಅನ್ಸುತ್ತೆ.
ಹ್ಞೂ. ಸೊ ಮೊದಲನೇ ಸಲ 972 ಗಂಟೆ ಹೋಗಿದ್ರಲ್ಲ, ಎಷ್ಟು ಖರ್ಚು ಮಾಡಿದಿರಿ ಅವಾಗ ಮೊದಲನೇ ಸಲ?
ಅದ್ರದ್ದು ಬಜೆಟ್ 4,500 ಅಷ್ಟೇ.
ಅದ್ರದ್ದು ಕೂಡ?
ಅದು ಯಾಕೆಂದ್ರೆ ನಂದು ಬರೀ ಊಟದ ಖರ್ಚದು. ನನಗೆ ಹೆಚ್ಚು ಏನು ಮಾಡಿದ್ರು, ನಾನೀಗ ಜಾಸ್ತಿ ರೈಲ್ವೆ ಸ್ಟೇಷನಲ್ಲೇ ಉಳ್ಕೊಂಡಿದ್ದು. ಅಲ್ಲೇನು ಪ್ಲ್ಯಾಟ್ಫಾರ್ಮ್ ಟಿಕೆಟು 10-20 ರೂಪಾಯಿ ಕೊಟ್ಟರೆ ಸಿಗುತ್ತೆ.
ಹ್ಞೂ ಹ್ಞೂ
4-5 ಗಂಟೆ ನಿದ್ದೆ ಅವಶ್ಯಕತೆ ಇರುತ್ತೆ ನನಗಷ್ಟೇ.
ಹ್ಞೂ.
ಯಾಕಂದರೆ 999 ಗಂಟೆ ನಾನು ಕವರ್ ಮಾಡಬೇಕಿತ್ತಲ್ಲ. ನಂದು ಉದ್ದೇಶ ಇದ್ದಿದ್ದು ಆರಾಮ್ಸೆ ನಿದ್ದೆ ಮಾಡೋಣ ಅಲ್ಲ ಅಷ್ಟೇ.
ಒಂದು 2 ದಿವಸ ಎಲ್ಲರೂ ಮಲ್ಕೊಂಬಿಡೋಣ, ರೆಸ್ಟ್ ಮಾಡೋಣ
ಹಾಂ, 2 ಗಂಟೆ 3 ಗಂಟೆ ಒಂದು 4 ಗಂಟೆ ನಿದ್ದೆ ಸಾಕು ಅಷ್ಟೇ, ನಡಿ ಮುಂದೆ ಅಂತ.
ಮಿನಿಮಮ್. ಹ್ಞೂ ಹ್ಞೂ.
ಆ ಎಕ್ಸೈಟ್ಮೆಂಟ್ ಇದೆಯಲ್ಲ, ಅದು ಯಾವತ್ತೂ ಮರೆಯೋಕ್ಕಾಗಲ್ಲ. ಅಷ್ಟು ಚೆನ್ನಾಗಿತ್ತು ಆ ಜರ್ನಿ.
ವಾವ್, ನೋಡಿ, ತುಂಬ ಜನ ಬೈಕಲ್ಲಿ ಇಂಡಿಯಾ ಸುತ್ತಾರೆ, ವರ್ಲ್ಡೇ ಸುತ್ತಾರೆ, ಕಾರಲ್ಲಿ ಹೋಗ್ತಾರೆ, ಸೈಕಲಲ್ಲಿ ಹೋಗ್ತಾರೆ, ಸೊ ನಡ್ಕೊಂಡು ಓಡಾಡೋರು ಇದ್ದಾರೆ. ಸೊ ಬಟ್ ನಿಮ್ಮ ವಿಶೇಷ ಏನು ಅಂತಂದರೆ ಹಿಚ್ ಹೈಕಿಂಗ್ ಅನ್ನೋ ಕಾನ್ಸೆಪ್ಟು.
ಹೌದು ಹೌದು,
ಅಂದರೆ ಡ್ರಾಪ್ ತೊಗೊಂಡು ಡ್ರಾಪ್ ತೊಗೊಂಡು ಡ್ರಾಪ್ ತೊಗೊಂಡು ಎಲ್ಲರೂ ಬೇರೆ ಕಡೆ ಉಳ್ಕೊಂಡು ಆದಷ್ಟು ಕಡಿಮೆ ಖರ್ಚು ಅಥವಾ ನೋ ಖರ್ಚು, ಅದನ್ನು ಇಡೀ ಇಂಡಿಯಾ 2 ಸಲ ಸುತ್ತಿರೋದು.
ನೋ ಖರ್ಚು. ಹೌದು,
ಒನ್ ಆ್ಯಂಡ್ ಓನ್ಲಿ ಕನ್ನಡತಿ ಬಹುಶಃ ನೀವು.
ಗೊತ್ತಿಲ್ಲ ಸರ್, ಬೇರೆಯವರು ಇರಬಹುದೇನೋ, ಆ ಹೆಸರು ತಗೊಳ್ಳಕ್ಕೂ ಭಯ ಆಗುತ್ತೆ.
ಹಾಂ,
ಯಾಕಂದ್ರೆ ಬೇರೆಯವ್ರು ಇರ್ಬಹುದೇನೋ, ಅವ್ರು ತೋರಿಸ್ಕೊಂಡಿಲ್ವೇನೋ ಗೊತ್ತಿಲ್ಲ.
okay. Hitch hiking, great, very nice.
ಹೌದು,
ಇನ್ನೊಂದಷ್ಟು ಮಾತಾಡೋಣ ನಿಮ್ಮ ಜೊತೆಗೆ. ಬನ್ನಿ, ನಿಮ್ಮ ಯುವ ಕೆಫೆ ತೋರಿಸಿ ಒಂಚೂರು.
ಖಂಡಿತ ಸರ್, ಬನ್ನಿ, ಪರಿಚಯ ಮಾಡಿಸ್ತೀನಿ ಬನ್ನಿ.
ಯಾ. ಸೊ ಇವತ್ತು ಭಾನುವಾರ ಏನಾರು ಆ್ಯಕ್ಟಿವಿಟಿ ಇದೆಯಾ ನಿಮ್ಮಲ್ಲಿ ಇಲ್ಲಿ?
ಇವತ್ತೇನಿಲ್ಲ, ಇವತ್ತು ನೀವು ಬಂದಿರೋ ದಿನ ನಿಜವಾಗ್ಲೂ ಚೆನ್ನಾಗಿದೆ.
ಹಾಂ ಹಾಂ, ಓಕೆ,
ಯಾಕಂದ್ರೆ ನಾವು ನೀವು ಹೆಚ್ಚು ಮಾತಾಡ್ಬೋದು.
yeah, okay, yes please.
ಮತ್ತೆ ನಮ್ಮ ಸೆಂಟರ್ ತೋರಿಸ್ತೀನಿ ನಾನು, ಬನ್ನಿ. ಇದು ಈ ಬೋರ್ಡಲ್ಲಿ ನೋಡ್ತಿದ್ದೀರಲ್ಲ, ಈ ಎಲ್ಲ ಸಂಸ್ಥೆಗಳು ಇಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಉದ್ದೇಶದಿಂದ.
ಹ್ಞೂ ಹ್ಞೂ ನೋಡಿ, ಇಲ್ಲಿ ಟೀಮ್ ಮುನಿಸ್ವಾಮಪ್ಪ ಟ್ರಸ್ಟ್ ಅನ್ನೋ ಅಂಡರಲ್ಲಿ Navya Disha, Yunus social business fund, Grameen shelters, Buzz India, TMT productions, so Samhati trust ತುಂಬ ಇದಾವೆ ಇಲ್ಲಿ. ಸೊ ಎಲ್ಲವೂ ಸೇರಿ.
ಅದರಲ್ಲಿ ಒಂದು ಮಕ್ಕಳ ಜಾಗೃತಿ.
ಹ್ಞೂ
ಸೊ ನಾನು ಮಕ್ಕಳ ಜಾಗೃತಿ ಕಡೆಯಿಂದ ಕೆಲಸ ಮಾಡ್ತಾ ಇರೋದು.
ವಾವ್,
ನಮ್ಮದು ಯುವ ಕೆಫೆ ಅಂತ ಇದೆ, ಯೂತ್ ಸೆಂಟರ್. ನಾವು ಕೆಫೆ ಒಳಗೆ ಹೋಗೋಣ ಬನ್ನಿ.
ಯಾ ಓಕೆ.
ಹಾಗೆ ವಿಶೇಷ ಏನಂದರೆ ಇವತ್ತು ಮೆಡಿಟೇಷನ್ ಪ್ರಾಕ್ಟೀಸ್ ನಡೀತಾ ಇದೆ.
ಏನದು ಮೆಡಿಟೇಷನ್? What is it?
ಇದು ಹಾರ್ಟ್ಫುಲ್ನೆಸ್ ಅಂತ ಮೆಡಿಟೇಷನ್ ಒಂದು ಪ್ರಾಕ್ಟೀಸ್ ಮಾಡ್ತಾರೆ.
ಹ್ಞೂ
ಹಾರ್ಟ್ಫುಲ್ನೆಸ್ ಸೆಂಟರ್ ಅಂತಲೇ ಇದೆ.
ಹ್ಞೂ
ಸೊ ಇವ್ರು ಪ್ರತಿ ಭಾನುವಾರ ಇಲ್ಲಿ ಬಂದು 9 ಗಂಟೆಗೆ ಶುರು ಮಾಡ್ತಾರೆ, 12 ಗಂಟೆ ತನಕನೂ ನಡೆಯುತ್ತೆ.
ಹ್ಞೂ ಓಕೆ.
ವಿಶೇಷ ಏನಂದರೆ ಇದು ಫ್ರೀ, ಇಲ್ಲೇನು ಫೀಸ್ ಎಲ್ಲ ಇಲ್ಲ.
ಹ್ಞೂ
ಸೊ ಯಾರು ಬೇಕಾದರೂ ಬೆಂಗಳೂರಲ್ಲಿರೋರು ಸ್ಪೆಷಲಿ ತುಂಬ ಸ್ಟ್ರೆಸ್ಸು, ಏನಾದರೂ ಒಂದು ರಿಲ್ಯಾಕ್ಸ್ ಆಗಬೇಕು, ಈ ರೀತಿ ಇದನ್ನು ನೀವು ಪ್ರಯೋಜನ ಮಾಡಿಕೊಂಡ್ರೆ ಒಳ್ಳೆಯದು.
ಹ್ಞೂ ಈಗ ಎಲ್ಲಿಗೆ ಮೇಡಮ್?
ಇದು ಯುವ ಕೆಫೆ ಸೆಂಟರ್.
ಹ್ಞೂ
ಹುಷಾರಾಗಿ ಬನ್ನಿ. ಮಕ್ಕಳ ಜಾಗೃತಿ ಕಡೆಯಿಂದ ಯೂತ್ ಪ್ರೋಗ್ರಾಮ್ನ ರನ್ ಮಾಡ್ತಾ ಇದ್ದೀವಿ.
ಹ್ಞೂ
ಅದೇ ಆ ಪ್ರೋಗ್ರಾಮ್ನ ರನ್ ಮಾಡೋಕ್ಕೊಂದು ಸ್ಪೇಸ್ ಅಂತ ಬೇಕಲ್ಲ, ಆ ಸ್ಪೇಸಿಗೆ ಹೆಸರು ಯುವ ಕೆಫೆ ಅಂತ, ಯುವ ಕೆಫೆ.
ಹಾಂ, ಯುವ ಕೆಫೆ. ಓಕೆ.
ಸೊ ಇಲ್ಲಿ ಒಂದಷ್ಟು ಫೋಟೋಸ್ಗಳು ನೀವು ನೋಡ್ತಿರ್ಬೋದು.
ಹ್ಞೂ
ಈ ಫೋಟೋಸ್ ನೋಡುವಾಗಲೇ ಗೊತ್ತಾಗುತ್ತೆ ಇದೆಲ್ಲ ಯೂತಿಗೆ ಮಾಡಿರೋ ಬೇರೆ ಬೇರೆ ಸೆಷನ್ಸ್ಗಳಿದೆಲ್ಲ.
ಓ, ಈ ಥರ ಒಂದಷ್ಟು ಆ್ಯಕ್ಟಿವಿಟಿ.
ಹೌದು, ಕನ್ಯಾಕುಮಾರಿ ಟು ಕಾಶ್ಮೀರ್. ಒಂದು ರೂಮಲ್ಲಿ ನಾವಿಬ್ರು ಇರೋದು ನಂಗೆ ಸರಿ ಬರಲ್ಲ.
ಸರಿ ಬರಲ್ಲ ಅಂತ.
ಜನ ಹೇಗಿದ್ದಾರೆ ಅಂತ ಇವಾಗ ಒಂದು ರಿಯಾಲಿಟಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಮತ್ತೆ ನಿಜವಾದ ಟ್ರಾವೆಲರ್ ಹೇಗೆಲ್ಲ ಟ್ರಾವೆಲ್ ಮಾಡ್ಬೋದು ಅಂತ ಒಂದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ದುಡ್ಡಿಲ್ಲ ಅಂದ್ರೂ ಟ್ರಾವೆಲ್ ಮಾಡ್ಬೋದು, ಬಟ್ ನಮ್ಮಲ್ಲಿ ಪೊಲೈಟ್ನೆಸ್ ಇರಬೇಕು, ಹಂಬಲ್ನೆಸ್ ಇರಬೇಕು, ಪೇಷನ್ಸ್ ಇರಬೇಕು.
ಹಂಬಲ್ನೆಸ್ ಇರಬೇಕು ಮತ್ತು ಹೊಂದ್ಕೊಳ್ಳೋ ಗುಣ ಇರಬೇಕು.
ಇರಬೇಕು. ಸೊ ಆಗ ಮಾತ್ರ ಸಾಧ್ಯ.
ಹ್ಞೂ
ದುಡ್ಡಿದೆ ಸರ್, ದುಡ್ಡಿಗೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ದುಡಿತಾ ಇದ್ದೀನಿ, ಮುಂಚೆನೂ ದುಡಿತಾ ಇದ್ದೆ, ಅದನ್ನು ಖರ್ಚು ಮಾಡ್ಕೊಂಡು ಹೋಗ್ಬೋದಿತ್ತು. ಬಟ್ ಆ ಒಂದು ರಿಯಲ್ ಟ್ರಾವೆಲ್ ಫೀಲ್ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಮುಂಚೆ ಎಲ್ಲ ಯಾರೂ ದುಡ್ಡು ಖರ್ಚು ಮಾಡಿ ಟ್ರಾವೆಲ್ ಮಾಡ್ತಿರ್ಲಿಲ್ಲ, ಪಾದಯಾತ್ರೆ ಮಾಡ್ತಾಯಿದ್ರು, ಬೇರೆ ಬೇರೆ ರೀತಿ ಟ್ರಾವೆಲ್ ಮಾಡ್ತಾಯಿದ್ರು.
ಎಸ್, ಹೌದು.
ಈಗ ಟ್ರಾವೆಲ್ನ ಫ್ಯಾನ್ಸಿ ಮಾಡಿದ್ದಾರೆ.
ಹ್ಞೂ
ಬಟ್ ನನಗೆ ರಿಯಲ್ ಟ್ರಾವೆಲ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕಿತ್ತು, ಹಾಗಾಗಿ ಆ ಕಾನ್ಸೆಪ್ಟನ್ನ ನಾನು ಶುರು ಮಾಡಿದ್ದಷ್ಟೆ.
ಹ್ಞೂ ಗ್ರೇಟ್, ಅದನ್ನೆಲ್ಲ ಮಾತಾಡೋಣ. ನನ್ನ ಕುತೂಹಲ, ಇಡೀ ಇಂಡಿಯಾ ಸುತ್ತಿರಲ್ಲ, ನೀವು ವಾಸ ಮಾಡೋ ಜಾಗ ಹೇಗಿದೆ ನೋಡೋ ಕುತೂಹಲ ಅಲ್ಲ.
ಬನ್ನಿ ಸರ್. ಹಾಂ ಹಾಂ ಸರ್, ಕರ್ಕೊಂಡು ಹೋಗ್ತೀನಿ ಬನ್ನಿ, ನನ್ನ ರೂಮಿಗೆ ಕರ್ಕೊಂಡು ಹೋಗ್ತೀನಿ.
ಎಸ್ ಪ್ಲೀಸ್.
ಭಾಳ ಚಿಕ್ಕ ಗೂಡದು, ಒಂದು ಸಿಂಗಲ್ ರೂಮು, ತೋರಿಸ್ತೀನಿ ಬನ್ನಿ ಅಂಕಲ್.
ಹಾಂ ಹಾಂ, ನಮಸ್ಕಾರ ಅಂಕಲ್, ಹೇಗಿದ್ದೀರಿ ಅಂಕಲ್? Thank you.
Kalamadhyama ನಾನು ನೋಡಿದ್ದೀನಿ, ಆಂಟಿ ನೋಡ್ತಾರೆ ಯೂಶ್ವಲಿ. ನಾನು ಹೇಳಿದೆ ಆಂಟಿಗೆ
ಹಳಬ್ರು ನೀವು ಏರಿಯಾಗೆ?
ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು, ಇಲ್ಲೇ ಇದೇ ಏರಿಯಾನೇ.
ಹಾಂ, ಇದು ಇದೆಲ್ಲ ಹಳ್ಳಿ ಅನಿಸ್ತು ಒಂದು ಕಾಲದಲ್ಲಿ. Thank you. ರೈತರು ಆಗಲಿ, thanks uncle.
ಬನ್ನಿ. ಹಾಂ, ಒಂದು ಚಿಕ್ಕ ರೂಮ್ ಸರ್ ಇದು.
ಈಗ ಎಲ್ಲಿ ಹೋಗ್ಬೇಕು? ಇಲ್ಲಿ ಹೋಗ್ಬೇಕಾ?
ಇದು ಆ್ಯಕ್ಚುಲಿ ಹೀಗೆ.
ಹೀಗೆ ಹೋಗ್ಬೇಕಾ?
ಹಾಂ,
ಹಾಂ
ನಂಗೆ ಅಭ್ಯಾಸ ಆಗ್ಬಿಟ್ಟಿದೆ.
ಹಾಂ ಹಾಂ
ಫಸ್ಟ್ ಡೇ ಬಂದಾಗ ಇಲ್ಲೆಲ್ಲ ಹೊಡ್ಸ್ಕೊಂಡೇ ಹೋಗ್ತಿದ್ದೆ ನಾನು.
ಓಕೆ.
ಈಗ ಅಭ್ಯಾಸ ಆಗಿದೆ. ಬಟ್ ನನ್ನ ರೂಮಿಗೆ ಯಾರು ಬಂದ್ರೂ ಹೊಡ್ಸ್ಕೊಂಡು ಬರ್ತಾರೆ, ನೀವು ಬರುವಾಗ ಹುಷಾರು
ಅಯ್ಯೋ, ನಾನು ಬರೀ ಸುಮ್ಮನೆ ಇಲ್ಲಾರ್ದು ಇಷ್ಟುದ್ದ ಬೆಳೆದ್ಬಿಟ್ಟಿದ್ದೀನಿ.
ಹುಷಾರು ಸರ್.
ಓಕೆ.
ಹಾಂ, ಹುಷಾರು, ಒಂದು ನಿಮಿಷ.
ಹ್ಞೂ ಹ್ಞೂ
ಹಾಂ, welcome.
Actually ನಾನು ಓಡಿಸ್ಕೊಳ್ಳಿಲ್ಲ ಇವತ್ತಿಗೂ.
ಇಲ್ಲಲ್ಲ, ಓಕೆ
ನೀವು ಹೇಳಿದ್ರಲ್ಲ, ಅದಕ್ಕೆ ಹೆಚ್ಚೆ ಹುಷಾರಾಗ್ಬಿಟ್ಟೆ.
ಬನ್ನಿ ಸರ್ ಒಳಗೆ. ನೀವು ಧಾರಾವಿ ಸ್ಲಮ್ಮಿಗೆ ಹೋಗಿದ್ರಿ ಮಹಾರಾಷ್ಟ್ರದಲ್ಲಿ, ಸ್ವಲ್ಪ ಆ ಫೀಲ್ ಬರ್ಬೋದು ಇವತ್ತು, ಯಾಕಂದರೆ ರೂಮ್ ಸ್ವಲ್ಪ ಹಾಗೆ ಇದೆ.
ಹೌದು. ಹೌದೌದು. ಹೌದಾ? ಹಾಂ, ಇದು ಕಟ್ಬಿಡಿ.
ಹಾಂ, ಇದು ಮೇಲೆ ಹಾಕ್ಬಿಡೋಣ ಸ್ವಲ್ಪ, ನೀವು ಹಿಂಗೆ ಹಾಕ್ಬಿಡೋಣ.
Okay, done.
Okay sir, ಬನ್ನಿ ಕೂತ್ಕೊಳ್ಳಿ. ಇದು ಭಾಳ ಕಡಿಮೆಗೆ ನಂಗೆ ಸಿಕ್ಕಿದೆ ಆಯಿತಾ.
ಹ್ಞೂ, ಹೇಳಲ್ಲ.
ಬಾಡಿಗೆ ಎಷ್ಟು ಅಂತ ಹೇಳಲ್ಲ. ಹಾಂ, ಹೇಳಲ್ಲ, ಭಾಳ ಕಡಿಮೆಗೆ ಸಿಕ್ಕಿದೆ.
ಓಕೆ. ಹ್ಞೂ
ಆಮೇಲೆ ಓನರ್ ಅಂಕಲ್ ತುಂಬ ಒಳ್ಳೆಯವರು, ಜೆಂಟಲ್ ಮ್ಯಾನು.
ಹ್ಞೂ ಹ್ಞೂ
ನನಗೆ ಕೆಲ್ಸಕ್ಕೆ ಭಾಳ ಹತ್ತಿರ ಇದೆ ಈ ಪ್ಲೇಸು.
ಓಕೆ.
ನನಗೆ ಟ್ರಾವೆಲ್ ಟೈಮ್ ಉಳಿಯುತ್ತೆ, ಆರಾಮ್ಸೆ ಪೀಸ್ಫುಲ್ಲಾಗಿ ನಾನು ರೆಸ್ಟ್ ಮಾಡ್ಬೋದು, ಎಡಿಟ್ ಮಾಡ್ಕೋಬೋದು, ಹೊಸ ಹೊಸ ಆಲೋಚನೆಗಳು ಮಾಡ್ಬೋದು.
ಹ್ಞೂ
ನನಗಂತ ತುಂಬ ಟೈಮ್ ಸೇವ್ ಆಗ್ತಿದೆ.
ಹ್ಞೂ
ಮತ್ತು ನನಗೆ ಲಕ್ಸುರಿಯಸ್ ರೂಮ್ ಮಾಡಬೇಕು ಅಂತ ಮುಂಚೆಯಿಂದನೂ ತಲೇಲಿ ಇಲ್ಲ.
ಹ್ಞೂ
ಆದಷ್ಟು ದುಡ್ಡು ಸೇವ್ ಮಾಡು, ಟ್ರಾವೆಲ್ ಮಾಡು ಅಂತಾನೆ.
ಹ್ಞೂ
ಮತ್ತು ಈ ರೂಮಲ್ಲಿ ನೀವು ನೋಡ್ತಿರ್ಬೋದು, ನನಗೆ ಏನು ಬೇಕು ಎಲ್ಲ ಸೆಟಪ್ ಇದೆ. ಇದು ಬಟ್ಟೆ ಇಟ್ಕೊಳ್ಳೋಕ್ಕೆ, ಮತ್ತು ಇದು ಕಿಚನ್ ಸೆಟಪ್.
ಓಕೆ. ಹ್ಞೂ ಹ್ಞೂ
ಹಾಂ, ಇದು ಮೊನ್ನೆ ಅಷ್ಟೇ ತೊಗೊಂಡೆ ಸ್ಟೀಮರು. ಹೆಚ್ಚು ಸ್ಟೀಮ್ ಮಾಡಿ ಫುಡ್ ತಿಂತೀನಿ, ಆಯಿಲ್ ಫುಡ್ಡೆಲ್ಲ ಸ್ವಲ್ಪ ಕಡಿಮೆನೆ.
ಹ್ಞೂ ಯಾಕೆ?
ಹೆಲ್ತ್ ನೋಡ್ಕೋಬೇಕಲ್ಲ ಸರ್, ಅಪರೂಪಕ್ಕೆ ಮಾತ್ರ ಆಯಿಲ್ ಫುಡ್ಡೆಲ್ಲ.
ಓಕೆ. ಹಾಂ ಹಾಂ.
ಜಾಸ್ತಿ ಸ್ಟೀಮ್ ಮಾಡೇ ಫುಡ್ ತಿನ್ನೋದು ನಾನು.
Okay, nice.
ಮೊಟ್ಟೆ ಕೂಡ ಸ್ಟೀಮ್ ಮಾಡ್ತೀನಿ, ಸ್ಟೀಮ್ ಮಾಡಿನೇ ತಿಂತೀನಿ, ನೀರಿಗೆ ಹಾಕಲ್ಲ.
ಓ, ಅಂದರೆ ಅದು ನೀರಿಗೆ ಹಾಕಿ ಕುದಿಸಲ್ಲ? ಹಾಂ,
ಸ್ಟೀಮ್ ಮಾಡೋದು ಬೆಸ್ಟ್ ಅಂತ ಹೇಳ್ತಾರೆ.
ಬಟ್ ಬೇಯ್ತಾ ಮೊಟ್ಟೆ ಅಷ್ಟರಲ್ಲಿ?
ಬೇಯುತ್ತೆ. ಇವತ್ತು ನಾನು ಸ್ಟೀಮ್ ಮಾಡಿನೇ ತಿಂದಿದ್ದು.
Very good. Okay.
ಹೌದು. ಇದಿಷ್ಟು ಸರ್. ಗ್ರಾಸರೀಸು ಅದು ಇದು ಎಲ್ಲ ಈ ಬಾಕ್ಸಲ್ಲಿ ಇಟ್ಕೊಂಡ್ಬಿಡ್ತೀನಿ.
ಹ್ಞೂ
ನಿಮಗಿದು ಸ್ವಲ್ಪ ವಿಶೇಷ ಅನಿಸ್ಬೋದು.
ಹ್ಞೂ
ಯೂಶ್ವಲಿ ಈಗ ಗ್ರಾಸರೀಸ್ ಎಲ್ಲ ಇಡೋಕ್ಕೆ ಚಿಕ್ಕ ಚಿಕ್ಕ ಡಬ್ಬ ಎಲ್ಲರ ಮನೇಲಿ ಇರುತ್ತೆ.
ಇರುತ್ತೆ.
ಬಟ್ ನಾನೇನು ಮಾಡಿದ್ದೀನಿ, ಆ ಡಬ್ಬಕ್ಕೆಲ್ಲ ಖರ್ಚು ಮಾಡೋದು ಬೇಡ, ಮತ್ತು ಸ್ಪೇಸು ಅಷ್ಟಿಲ್ಲಲ್ಲ, ಅದಕ್ಕೆ ಎಲ್ಲ ಈ ಬಾಕ್ಸಲ್ಲಿ ಇಟ್ಕೊಂಡ್ಬಿಡ್ತೀನಿ ಏನೇನು ಬೇಕು.
ಹ್ಞೂ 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 ಸೊ ಈಗ ಉದಾಹರಣೆಗೆ ಉಪ್ಪು, ಸಕ್ಕರೆ, ಟೀ ಪುಡಿ.
ಸೊ ಈ ರೀತಿ ಎಲ್ಲ ಇಟ್ಕೊಂಡ್ಬಿಡ್ತೀನಿ. ಅದೇ ಸಕ್ಕರೆ ನಾನು ಬಳಸೋದೇ ಇಲ್ಲ, ನಾನು ಟೀ ಕುಡಿಯಲ್ಲ, ನನ್ನ ರೂಮಲ್ಲಿ ಸಕ್ಕರೆ ಇಲ್ಲ, ಟೀ ಪುಡಿ ಇಲ್ಲ, ಯಾಕಂದ್ರೆ ನಾನು ಅದು ಕುಡಿಯಲ್ಲ ಸರ್, ಅದಕ್ಕೋಸ್ಕರ.
ಸಕ್ಕರೆ. ಹಾಂ ಹಾಂ. ಹಾಲು?
ಹಾಲು ಕುಡಿಯಲ್ಲ, ತೆಂಗಿನ ಹಾಲು ಕುಡಿತೀನಿ, ಬಾದಾಮ್ ಹಾಲು ಕುಡಿತೀನಿ ಅಷ್ಟೇ.
ಓಕೆ.
ಸೊ ಹಿಂಗೆಲ್ಲ ಇದೆ ಆ್ಯಕ್ಚುಲಿ.
ಹ್ಞೂ
ಸೊ ಏನಂದ್ರೆ ನಾವು ಹೆಲ್ತ್ ಚೆನ್ನಾಗಿ ನೋಡ್ಕೊಂಡ್ರೇ ಅಲ್ವಾ ಮುಂದೆ ಟ್ರಾವೆಲ್ ಮಾಡೋಕ್ಕಾಗೋದು.
ಹ್ಞೂ ಸಾಕಷ್ಟು ರೂಮ್ ನಿಮಗೆ?
ಸೊ ಆ ಉದ್ದೇಶದಿಂದ ಅಷ್ಟೇ. ಹಾಂ, ನನಗೆ ಸಾಕು ಸರ್.
ಹಾಂ.
ನಂದಿದು ನಿಜ ಹೇಳ್ತೀನಿ, ನನಗೆ ಬ್ಯಾಂಗ್ಳೂರಲ್ಲಿ ನಾನು ಮೇ ಬಿ ನಮ್ಮ ಅಕ್ಕ ಮತ್ತು ನಾನು ಇಬ್ಬರೂ ಸೇರಿ ಒಂದು 4-5 ಮನೆಗಳು ಚೇಂಜ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಓ,
ತುಂಬ ಪೀಸ್ಫುಲ್ ಅಂದರೆ ನಂಗೆ ಇದೇ ರೂಮ್.
<laughs> ತುಂಬ ಶಾಂತಿ, ನೆಮ್ಮದಿ.
ನಿಜ.
ಹಾಂ,
ಗಾಳಿ ಒಳ್ಳೆ ಬರುತ್ತೆ, ಬೆಳಕು ಚೆನ್ನಾಗಿ ಬರುತ್ತೆ, ಹೈಟ್ ಇದೆ, ಯಾರ್ದು ನನಗೆ ರಿಸ್ಕ್ ಇಲ್ಲ.
ಒಂದು ಹೈಟ್ ಇದೆ. ಓಕೆ, ರಿಸ್ಕ್ ಇಲ್ಲ. ಸೊ ನಿಮ್ಮ ಲೋಕ.
ನಾನು ನಂದೇ ಲೋಕ, ಖುಷಿ ಆಗುತ್ತೆ ನನಗೆ.
ಓಕೆ. ಸೊ ಇಲ್ಲಿ ಏನು ನೀವು ಈಗ ಯೂಟ್ಯೂಬರು ಜೊತೆಗೆ ಟ್ರಾವೆಲ್ ಮಾಡ್ತಿರ್ತೀರಿ.
ಹಾಂ,
ಸೊ ಎಡಿಟ್ ಎಲ್ಲ ಹೇಗೆ ಮಾಡ್ತೀರಿ, ಎಲ್ಲಿ ಮಾಡ್ತೀರಿ?
ಎಡಿಟ್ ಎಲ್ಲ ಈಗ ವೀಕೆಂಡಲ್ಲಿ ಏನು ನಾನು ಶೂಟ್ ಮಾಡ್ತೀನಿ.
ಹ್ಞೂ
ಈ 11 o'clock ತನಕ ನಂಗೆ ಒಳ್ಳೆ ಟೈಮ್ ಇರುತ್ತೆ. ಯಾಕಂದ್ರೆ ನಾನು ಮಾರ್ನಿಂಗ್ ಏಳೋದು 5:30 5 ಗಂಟೆ, Early riser.
ಹ್ಞೂ ಓ, ಅರ್ಲಿ ರೈಸರ್ ನೀವು. ಹ್ಞೂ
ಈವ್ನಿಂಗ್ ನಾನು ನೈಟ್ ಮಲ್ಗೋದು 9:30 10 ಗಂಟೆ ಫ್ಲ್ಯಾಟ್.
ಹ್ಞೂ
ಸೊ ಮಾರ್ನಿಂಗ್ ಎದ್ದು ನನ್ನ ವರ್ಕೌಟು ಅದು ಇದು ಎಲ್ಲ ಸೀರೀಸ್, I mean ನನ್ನ ರುಟೀನ್ ಏನಿರುತ್ತೆ ಅದನ್ನು ಮುಗಿಸ್ಬಿಟ್ಟು ನನ್ನ ಹತ್ರ 2 ಗಂಟೆ ಇರುತ್ತೆ ಮಾರ್ನಿಂಗ್.
ಹ್ಞೂ
ಆ 2 ಗಂಟೆನೇ ನಾನು ಆ್ಯಕ್ಚುಲಿ ಯೂಟ್ಯೂಬಿಗೆ ಕೊಡ್ತಾ ಇರೋದು. ಆಮೇಲೆ ರಾತ್ರಿ ಸ್ವಲ್ಪ 1 ಗಂಟೆ ಕೊಡ್ತೀನಿ ಅಷ್ಟೇ.
ಹ್ಞೂ
ಸ್ವಲ್ಪ ರೀಲ್ಸ್ ಅದಿದು ಎಲ್ಲ ನಾನು ಜಾಸ್ತಿ ರಾತ್ರಿನೇ ಎಡಿಟ್ ಮಾಡೋದು.
ಹ್ಞೂ
Morning every day 2 hours for YouTube. ಹಾಗೆ
ಸೊ ಎಲ್ಲಿ ಎಡಿಟ್ ಮಾಡ್ತೀರಿ? ಸಿಸ್ಟಮ್ಮಾ, ಮೊಬೈಲಾ, ಹೇಗೆ?
ಇಲ್ಲ ಸರ್, ಮೊಬೈಲ್ ಐಫೋನ್ ಇದೆ, ಎಲ್ಲ ಐಫೋನ್.
ಹಾಂ,
ಮೈಕ್ ಇದೆ ನನ್ನ ಹತ್ರ. ನಂದೆಲ್ಲ ಆಡಿಯೋ ಸ್ಪಾಟಲ್ಲೇ.
ಅಲ್ಲೇ ಆಗಿರುತ್ತೆ.
ಹಾಂ, ನಾನು ವಾಯ್ಸ್ ಓವರ್ ಯಾವುದ್ರಲ್ಲೂ ಮೇ ಬಿ ಕೊಟ್ಟೇ ಇಲ್ಲ ಅನಿಸುತ್ತೆ.
ಹ್ಞೂ
ರೀಲ್ಸಿಗೇನೋ ಕೊಟ್ಟಿರ್ಬೋದೇನೋ, ಎಲ್ಲ ಆನ್ the spot ಏನೇನು ಹೇಳಬೇಕು ಏನು ಅಲ್ಲೇ ಮುಗಿಸಿ ಬರ್ತೀನಿ. ಸರ್ ಆಪ್ ಕಹಾ ತಕ್ ಜಾ ರಹೆ ಹೈ? ಆಪ್ ಮುಜೆ ಲಿಫ್ಟ್ they ದೇನಾ ಪ್ಲೀಸ್.
ಸೊ ಒಂದು ಕುತೂಹಲ ಜನ ಕೇಳ್ತಾರೆ, ಸೋನು ನಿಮ್ಮ ಒರಿಜಿನಲ್ ಹೆಸರಾ, ನೀವೇ ಇಟ್ಕೊಂಡದ್ದ?
ಅಲ್ಲ, ನನ್ನ ಹೆಸರು ಶಹಜಹಾನ್ ಅಂತ.
ಶಹಜಹಾನ್. ಓಕೆ.
ಸೋನು ಅಂತ ನನ್ನ ಫ್ರೆಂಡ್ ಸರ್ಕಲಲ್ಲಿ ಕರೆಯೋದು.
ಹ್ಞೂ
Sonu The Sanchari ಅಂತ ಹೆಸರು ಕೊಟ್ಟಿದ್ದೆ ನಮ್ಮ ನೋಡುಗರು.
ಹಾಂ, ಟ್ಯೂಬ್ಗೆ.
ನಾನೀಗ ಎಲ್ಲೇ ಹೋದ್ರೂ ಯಾರಾದರೂ ಐಡೆಂಟಿಫೈ ಮಾಡಿದಾಗ, ಓ ನೀವು Sonu The Sanchari ಅಲ್ವಾ ಅಂತಾರೆ. ಸೊ ಅದು ಖುಷಿ ಆಗುತ್ತೆ.
ಓಕೆ, ಎಷ್ಟಿದ್ದಾರೆ ಫಾಲೋವರ್ಸ್ ಈಗ?
ಹೌದು, ಜಾಸ್ತಿ ಇಲ್ಲ ಸರ್, 1,21,000 ಇದ್ದಾರೆ. ಈ ಟ್ರಕ್ ಅವರು ಜಮ್ಮುಗೆ ಡೈರೆಕ್ಟ್ ಹೋಗ್ತಿದಾರಂತೆ. ಎಷ್ಟು ನ್ಯಾಚುರಲ್ ಆಗಿ ಇಲ್ಲಿ ಜನ ಬದುಕ್ತಾ ಇದಾರಂತ ತೋರಿಸ್ತೀನಿ.
Sonu The Sanchari YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲೂ ಇದ್ದಾರೆ, ಇನ್ಸ್ಟಾಗ್ರಾಮಲ್ಲೂ ಇದ್ದಾರೆ, ಫಾಲೋ ಮಾಡಿ. ಯಾಕಂದರೆ ನಿಮಗೋಸ್ಕರ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ತುಂಬ ಧೈರ್ಯ ವಹಿಸಿ ತಂದು ಕೊಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡೋಕ್ಕೆ ನಿಮ್ಮ ಬೆಂಬಲ ಇರಲಿ.